ಇಲ್ಲ ಟಿ ಪಿ ಎಂ ಇಲ್ಲಪ್ಪ. ಟಿ ಪಿ ಎಂ ಎಲ್ಲಿದ್ದಾರೆ? ಟಿ ಪಿ ಎಂ ಒಂದು ಫೈಲ್ ಕ್ಲಿಯರ್ ಮಾಡಲಿಕ್ಕೆ ಎಷ್ಟು ದಿವಸ ಬೇಕಾಗ್ತದೆ ನಿಮಗೆ?
ಸರ್ ನಮಸ್ತೆ. ಮಾಡಿ ಕಳಿಸಿದೆ ಸರ್ ಮೊನ್ನೆ.
ಯಾವಾಗ?
ಶನಿವಾರ ಕಳಿಸಿ.
ಎಷ್ಟು ತಿಂಗಳಾಯ್ತು ಇವರು ಕೊಟ್ಟು ಫೈಲ್?
ಇಲ್ಲ ಇಲ್ಲ ಸರ್, ಮೊನ್ನೆ ಬಂದಿದ್ರು ಅವರು. ಮೊನ್ನೆ ಬಂದಿದ್ರು ನಾನು.
ಅಲ್ಲ, ಮೊನ್ನೆ ಬಂದಿದ್ರು.
ಹಾಂ ಸರ್.
ಅದಕ್ಕೆ ಎಷ್ಟು ಕ್ವರಿ ಹಾಕುದು, ಅದಕ್ಕೆ ಎಷ್ಟು?
ಅಲ್ಲ, ಕ್ವಾರಿ ಅಲ್ಲ ಸರ್, ಅಲ್ಲಿ ರೈಲ್ವೆ ಇತ್ತಲ್ಲ ಸರ್, ಅದ್ರ ಜೊತೆಗೆ.
ಅಲ್ಲ, ಮೊನ್ನೆ ಬಂದಿದಲ್ಲ, ನಾನು ಅರ್ಜಿ ಕೊಟ್ಟು ಒಂದು ಎರಡು ತಿಂಗಳಾಯ್ತು.
ಹಾಂ
ನನ್ನ ಫೈಲನ್ನೇ ನೀವು ಈ ತರ ಇಟ್ಟರೆ ಸಾರ್ವಜನಿಕರ ಫೈಲ್ ಹೇಗೆ?
ಹಾಂ ಸರ್. ಇಲ್ಲ ಸರ್, ರೈಲ್ವೇದು ಸ್ವಲ್ಪ ಪ್ರಾಬ್ಲಮೆಟಿಕ್ ಇತ್ತು.
ನಿನ್ನೆ ಕಮಿಷನರು ನಿಮಗೆ ಹೇಳಿದ್ದಾರೆ ನೋಡಿ, ಅದು ಸೆಟ್ ಬ್ಯಾಕ್ ಬಿಟ್ಟು ನೀವು ಕೊಡಿ, ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ, ಅದೇ ಅದೇ.
ನೀವು ರೆಕಮೆಂಡ್ ಮಾಡಲಿಲ್ಲ, ಆದ್ರೂ ಕೂಡ ಕುಣಿಸಿದ್ರಲ್ಲ, ಏನ್ ಕತೆ ನಿಮ್ದು? ಯಾರು ಕೇಳುವರಿಲ್ಲ ನಿಮಗೆ ಇಲ್ಲಿ.
ಇಲ್ಲ ಸರ್, ಇಲ್ಲ, ನಿನ್ನೆ ಮೇಡಮ್ ಅವ್ರ ಜೊತೆ ಡಿಸ್ಕಸ್ ಮಾಡಿದ್ವಿ.
ಹ ನಿನ್ನೆ ಸಾಯಂಕಾಲ ನಿಮಗೆ ಅವ್ರು ವಾಪಸ್ ಹೇಳಿಲ್ವ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು?
ಈ ಬಫರ್ ಬಿಡಕ್ಕೆ ಇಟ್ಕೊಂಡಿದ್ದಾರೆ ಸರ್. ಮೇಡಮ್ ಅವ್ರ ಜೊತೆ ಡಿಸ್ಕಸ್ ಮಾಡಿದ್ವಿ.
ಹ್ಮ್
ಡಿಸ್ಕಸ್ ಮಾಡಿದ್ವಿ, ಈ ತರ ಬಫರ್ ಬಿಡ್ತಾರಂತೆ ಅವರು.
ಹ್ಮ್
ಒಂದು ಲೆಟರ್ ತಗೊಂಡು ಪುಟಪ್ ಮಾಡಿ ಕಳ್ಸಿ ಅಂದ್ರು. ನಿನ್ನೆ ಮಾಡಿ ಕಳ್ಸಿದ್ದೀನಿ, ಮಾಡಿ ಕಳ್ಸಿದ್ದೀನಿ ಸರ್.
ಅಲ್ಲ, ನೀವು ಪುಟ್ಟ ಮಾಡಿದ್ರಾ? ನೀವು ಆಗುದಿಲ್ಲ ಅಂತ ಬರ್ದಿದ್ದೀರ ಅದಕ್ಕೆ.
ಇಲ್ಲ ಇಲ್ಲ, ಆಗಲ್ಲ ಅಂತ ಬರ್ದಿಲ್ಲ, ಪುಟಪ್ ಮಾಡಿ ಕಳ್ಸಿದ್ದೀನಿ ಅಪ್ರೂವಲ್ ಮಾಡೋದ್ರ ಬಗ್ಗೆ.
ಮತ್ತೆ ಅಲ್ಲ, ಪುಟ್ಟಪ್ ಮಾಡಿ ಕಳಿಸಿ ಆಗುದಿಲ್ಲ ಬರ್ದೆ. ಆದ್ರೂ ಒಂದು ಫೈಲನ್ನು ಎಷ್ಟು ದಿವಸ ಇಟ್ಕೊಳ್ತೀರಿ, ಎಷ್ಟು ಹೆರಾಸ್ ಮಾಡ್ತೀರಿ ಪಬ್ಲಿಕ್ ಇಲ್ಲಿ?
ಇಲ್ಲ ಸರ್, ರೈಲ್ವೆ ರೈಲ್ವೆದು ಎನ್ ಒ ಸಿ ಅವಶ್ಯಕತೆ ಆಯ್ತು.
ನೋಡಿ, ನಾನು ಹೇಳ್ತೀನಿ, ನಿಮ್ದು ಸಾವಿರ ಕಂಪ್ಲೇಂಟ್ಗಳಿದೆ. ನನ್ನ ಕಂಪ್ಲೇಂಟ್ಗಳನ್ನು ಈ ರೀತಿ ಮಾಡ್ತಾ ಇದ್ದೀರಿ. ನಾವು ದಯಮಾಡಿ ನೀವು ಸರ್ವಿಸ್, ಪಬ್ಲಿಕ್ ಸರ್ವಿಸ್ ಕೊಡಿ.
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ.
ಇಲ್ಲ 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 ಅಂತಲ್ಲ, ನನಗೆ ಬರ್ತಾ ಇದೆ, ನನಗೆ ಸಾವಿರ ಕಂಪ್ಲೇಂಟ್ ಇಲ್ಲಿ ಯಾರು ನಿಮ್ಮ ಹತ್ರ ಕೇಳ
ನನಗೆ rail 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 railway act ಪ್ರಕಾರ ಮಾರ್ಜಿನ್ ಎಲ್ಲ ಬಿಡೋದು ಅವಶ್ಯಕತೆ ಇಲ್ಲ ಸರ್.
ಅಲ್ಲ, ರೈಲ್ವೆ ಆಕ್ಟ್ ಪ್ರಕಾರ ನೀವು ಬಿಡಿ, ಅದನ್ನು ಮುಖ್ಯ ಅದು ಮಾರ್ಜಿನ್ ಬಿಟ್ಟೆ ಕೊಡಿ.
ಅದು ಬಫರ್ ಬಿಡ್ ಬಿಡೋದು ಬ- ಇಲ್ಲ, ಮೂರ್ ತಿಂಗಳು ನಾವು ಖಂಡಿತ ಇಟ್ಕೊಂಡಿಲ್ಲ ಸರ್.
ಯಾಕೆ ಒಂದು ಫೈಲ್ ಅನ್ನು ಮೂರು ತಿಂಗಳು ಆರು ತಿಂಗಳು ಇಟ್ಕೊಳ್ತೀರಾ? ನಾನು ಆ ಫೈಲ್ ಬಂದು ಎಷ್ಟು ದಿವಸ ಆಯ್ತು ಇಲ್ಲಿಗೆ?
ಕಿರಣ, ಆ ಫೈಲ್ ಬಂದು ನನ್ನ ಹತ್ರ ಇಲ್ಲ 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 ಸರ್, ಬಂದು ಒಂದು ಒಂದು ವಾರ ಆಗಿತ್ತು ಅಷ್ಟೇ.
ಆ ಫೈಲ್ ಬಂದು ಎಷ್ಟು ದಿವಸ? ಕಿರಾಣದ ಪ್ರಾಬ್ಲಮ್ ಇಲ್ಲ, ಯಾರ್ದು ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಇರುವುದು ನಿಮ್ದೇ ಇಲ್ಲಿ. ಯಾರಿಗೂ ಒಂದು ವಾರ ಆಗಿತ್ತು?
ಬೆಂಗಳೂರಿಗೆಲ್ಲ ಬೆಂಗ್ ಬೆಂಗಳೂರು ಬೆಂಗಳೂರು ಬೆಂಗಳೂರಿಗೆಲ್ಲ ಮೀಟಿಂಗ್ ಬೆಂಗಳೂರೆಲ್ಲ ಮೀಟಿಂಗ್ ಹೋಗಿದ್ವಿ ನಾವು.
ಎರಡು ಮೂರು ತಿಂಗಳು ಕೊಟ್ಟಿದ್ದೀನಿ ಆ ಫೈಲ್ ಹಿಂದೆ. ಎರಡು ಮೂರು ತಿಂಗಳಿನ ಫೈಲ್ ಬಿದ್ದಿದೆ ಇಲ್ಲಿ. ಅಲ್ಲ, ಬೆಂಗಳೂರು ಅಲ್ಲೇ ಮೀಟಿಂಗ್ ಮಾಡಿ, ಇಲ್ಲಿ ಮತ್ತೆ ಸಾರ್ವಜನಿಕರಿಗೆ ಏನ್ ಮಾಡ್ತೀರಾ?
ಬಂದು ಡಿಸ್ಕಸ್ ಆಯ್ತು. ನಾವು ಎನ್ ಒ ಸಿ ಕೇಳಿದೆ, ಎನ್ ಒ ಸಿ ಕೇಳಿದೆ ಇಲ್ಲ, ಎನ್ ಒ ಸಿ ಕೇಳಿದೆ.
ಒಂದೊಂದು ಫೈಲ್ ಒಂದೊಂದು ಕಡೆ ಇಲ್ಲಿ ಏಜೆಂಟ್ಗಳು ಸಾಯ್ತಾ ಇದಾರೆ ಇಲ್ಲಿ.
ಇಲ್ಲ ಸರ್, ನಮ್ಗೆ ಎಷ್ಟು ಕಂಟಿನ್ಯೂಸ್ ಮಾಡ್ತಾನೆ ಇದ್ದೀವಿ ನಾವು, ಆ ಥರ ಏನಿಲ್ಲ.
ಅಲ್ಲ, ಏ ಇದು ಏನ್ ಫೈಲ್ ಅಲ್ವಾ ಇದು? ಇದು ಫೈಲ್ ಅಲ್ವಾ?
ಫೈಲ್ ಅನ್ನೇ ಸರ್ ಇದು.
ಮತ್ತೆ ಫೈಲ್ ನೀವು ಕಳ್ಸ್ಕೊಡ್ಬೇಕು. ನನ್ನ ಫೈಲ್ ಅನ್ನೇ ಮೂರು ತಿಂಗಳು ಮಾಡಿದವರು ಬೇರೆಯವರ ಫೈಲ್ ಹೇಗೆ ಮಾಡ್ತೀರಿ?
ಈಗ ಈಗ ಆಲ್ರೆಡಿ ಬಫರ್ ಬಿಟ್ ಬಿಡ್ತೀವಿ ಅಂತ ಹೇಳಿದಕ್ಕೆ ಕಳ್ಸ್ಕೊಟ್ಟಿದ್ದೀನಿ ಸರ್ ಅದನ್ನು.
ಅಲ್ಲ, ಕಳ್ಸ್ಕೊಟ್ಟದ್ದು ಹೌದು. ನಿನ್ನೆ ನಾನು ನಿನ್ನೆ ಬರ್ಕೊಂಡಿದ್ದೆ, ಈಗ ಬೆಳಿಗ್ಗೆ ಹೋಗಿದೆ.
ಹಾ,
ಈಗ ನಾನು ಬರುವ ಮೊದಲು ಅಲ್ಲಿ ಹೋಗಿದೆ. ಇಲ್ಲಾಂದ್ರೆ ನಾನು ಮಾತಾಡುವ ಟೋನೇ ಬೇರೆ ಇತ್ತು, ಬೇರೆ ಬೇರೆ ಇದಿತ್ತು.
ಇಲ್ಲ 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 ಸರ್, ನಿನ್ನೆನೆ ಕಳ್ಸಿದ್ರಿ ನಾನು ಮೇಡಮ್ ಅವ್ರ ಜೊತೆ ಡಿಸ್ಕಸ್ ಮಾಡಿ.
ಅಲ್ಲ, ನಿನ್ನೆ ಸಾಯಂಕಾಲ ಮೇಡಮ್ ಮಾಡಿಕೊಡ್ತೀನಿ ಅಂತ ಕಮಿಷನರ್ ಹೇಳಿದ್ರು.
ಹಾ ಹೌದು,
ನೀವು ಪುನಃ ಇಳಿಸ್ಕೊಂಡು ಅದಕ್ಕೆ ಕಮ್ಮ ಇನ್ನೊಂದು ಅಷ್ಟು ದಾಖಲೆಗಳು ಬೇಕು ಅಂತ ನಿನ್ನೆ ಹಿಡ್ಕೊಂಡ್ರಿ. ನೋಡಿ, ಎಲ್ಲ ಸ್ಟೋರಿ ನನಗೆ ಗೊತ್ತಿದೆ.
ದಾಖಲೆಗಳು ಬೇಕು ಅಂತ ಹೇಳಿಲ್ಲ ಸರ್. ಬಫರು ಬೇಡ ಸರ್.
ನೀವು ಒಂದು ಫೈಲ್ಗಳನ್ನು ಇಲ್ಲಿ ಯಾವುದು ಮೂರು ನಾಲ್ಕು ತಿಂಗಳಂದ್ರೆ ಯಾವ ಫೈಲ್ ಇಲ್ಲಿ ಮೂವ್ಮೆಂಟ್ ಆಗುದಿಲ್ಲ. ನಿಮಗೆ ಯಾರು ಇಲ್ಲಿ ಕೇಳುವವರಿಲ್ಲ ಅಂತ ಅಲ್ಲಿ.
ಇಲ್ಲ, ಆ ತರ ಅಲ್ಲ ಸರ್, ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಮತ್ತೆ ಯಾವ ಪೇಮೆಂಟ್ ಹೊಸಾಗಿದೆ?
ಆ ರೈಲ್ವೆ ರೈಲ್ವೆ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟ ಎನ್ ಒ ಸಿ ಅವಶ್ಯಕತೆ ಇತ್ತು ಅದಕ್ಕೆ.
ರೈಲ್ವೆ ಬಿಟ್ಟೆ ಕೊಟ್ಟಿದೆ, ಬಫರ್ ಝೋನ್ ಬಿಟ್ಟೆ ಕೊಟ್ಟಿದೆ.
ಅಲ್ಲ, ಅದನ್ನ ಲೆಟರ್ ತಗೊಂಡು ಪುಟಪ್ ಮಾಡಿ ಕಳ್ಸಿದೀವಿ ಸರ್.
ಅದನ್ನು ನೈನ್ಟೀನ್ ಮೀಟರ್ ಬಿಟ್ಟೆ ಕೊಟ್ಟಿದ್ದೀವಿ ನಾವು.
ಅದ ಪುಟಪ್ ಮಾಡಿ ಈಗ ಆಲ್ರೆಡಿ ಕಳ್ಸಿದೀವಿ ಸರ್.
ರೈಲ್ವೆ ಅದನ್ನು ಬಿಟ್ಟು ಕೊಟ್ಟಿಲ್ವಾ?
ಈಗ ಮೇಡಮ್ ಅಪ್ರೂವಲ್ ಮಾಡ್ತಾರೆ.
ಅಲ್ಲ, ಈಗ ಬಿಟ್ಟ ಮಾಡಿದ್ದು ಹೌದು. ಮೂರು ತಿಂಗಳ ಅಂದ್ರೆ ನನ್ನ ಫೈಲ್ ಅನ್ನು ಇಟ್ಕೊಂಡು ಅವ್ರು ಬೇರೆ ಫೈಲ್ ಅನ್ನು ಹೇಗೆ ಮಾಡ್ತೀರಿ?
ಇಲ್ಲ ಅಲ್ಲ, ನನ್ನ ನನ್ನ ಹತ್ರ ಒಂದು ವಾರ ಆಗಿದೆ ಸರ್ ಬಂದು ಅಷ್ಟೇ. ಒಂದು ವಾರ ಆಗಿದೆ ಅಷ್ಟೇ.
ನೋಡಿ, ಇದೆ.
ಇಲ್ಲ, ಒಂದು ವಾರಕ್ಕಿಂತ ಜಾಸ್ತಿ ಆಗಿಲ್ಲ ಸರ್.
ಸಾರ್ವಜನಿಕರು ಏನ್ ಮಾಡ್ತಾರೆ?
ಒಂದು ವಾರಕ್ಕಿಂತ ಜಾಸ್ತಿ ಆಗಿಲ್ಲ ಸರ್. ಆ ಮಧ್ಯ ಬೆಂಗಳೂರು ಬೆಂಗಳೂರು ಮೀಟಿಂಗ್ ಎಲ್ಲ ಹೋಗಿದ್ವಿ ನಾವು ಅಲ್ಲಿ.
ಯಾರ್ದು ಫೈಲ್ ಯಾವ ಒಂದು ವಾರ ಅಲ್ಲ, ಒಂದು ತಿಂಗಳಲ್ಲಿ ನೀವು ಮಾಡುದಿಲ್ಲ. ಅಲ್ಲ, ಬೆಂಗಳೂರು ಮೀಟಿಂಗ್ ಹೋಗಿ, ದುಬೈ ಮೀಟಿಂಗ್ ಹೋಗಿ, ಅದಕ್ಕೆ ಕೆಲಸ ಇಲ್ಲ.
ಮತ್ತೆ ನಾನು ಎನ್ ಒ ಸಿ ಕೇಳಿದೆ, ಎನ್ ಒ ಸಿ ಕೇಳಿದೆ, ಇಲ್ಲ ನಾವು ಬಫರ್ ಬಿಡ್ತೀವಿ ಅಂದ್ರು.
ನಿಮ್ಮ ಕೆಲಸ ಇಲ್ಲಿ ಮಾಡಬೇಕು. ಪ್ರತಿ ಒಂದಕ್ಕೂ ಇಲ್ಲಿ ಭ್ರಷ್ಟಾಚಾರದ ಕೂಪಾಗಿದೆ ಇಲ್ಲಿ.
ಯಾವುದು ದಯವಿಟ್ಟು ಆ ಥರ ಇದೆ ಕ್ಲಿಯರ್ ಮಾಡಿ ಕಳ್ಸಿದೆ.
ಭ್ರಷ್ಟಾಚಾರದ ಕೂಪು ನಾನು ಹೇಳ್ತೀನಲ್ಲ, ನನಗೆ ನಮಗೆ ಪಬ್ಲಿಕ್ ಹೇಳ್ತಾರಲ್ಲ.
ಆಯ್ತು, ಕ್ಲಿಯರ್ ಮಾಡಿ ಕಳ್ಸಿದ್ವಿ ಸರ್.
ಹಾ, ಆದಷ್ಟು ಫೈಲ್ಗಳನ್ನು ದಯಮಾಡಿ ಕ್ಲಿಯರ್ ಮಾಡಿ.
ಈಗ
ಇವತ್ತು ನನ್ನ ಫೈಲ್ ಕ್ಲಿಯರ್ ಆಗಿದೆ.
ಅದು ನಾನು ಈಗ ಆಲ್ರೆಡಿ ಕ್ಲಿಯರ್ ಮಾಡಿದ್ದೀನಿ, ಮೇಡಮ್ ಅವ್ರ ಹತ್ರ ಇದೆ ಸರ್.
ಅಲ್ಲ, ಮೇಡಮ್ ಹತ್ರ ಇಲ್ಲ, ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ.
ಆಯ್ತಲ್ಲ?
ಪ್ರಾಬ್ಲಮ್ ಇರುವುದು ನಿಮ್ದೇ ಇಲ್ಲಿ.
ಇಲ್ಲ, ಪ್ರಾಬ್ಲಮ್ ಇಲ್ಲ ಸರ್.
ಪ್ರಾಬ್ಲಮ್ ಇರುವುದು ನಿಮ್ದೇ.
ಪ್ರಾಬ್ಲಮ್ ಸುಮ್ ಸುಮ್ಮನೆ ಪ್ರಾಬ್ಲಮ್ ಸರ್, ಸಬ್ಮಿಷನ್ ಸರ್, ಪ್ರಾಬ್ಲಮ್ ಎಲ್ಲಾ ಫೈಲ್ಗಳಿಗೂ ಆಗಲ್ಲ.
ಅಲ್ಲಿ ಕೆಳಗಡೆ ಫೈಲ್ ಬಂದ್ರು ಒಂದೊಂದು ತಿಂಗಳು ಇಲ್ಲಿ ಇಟ್ಕೊಳ್ತೀರಿ.
ರೈಲ್ವೆ ರೈಲ್ವೆಯಿಂದ ನಿಮ್ಮ ಪ್ರಾಪರ್ಟಿ ಅದ ಅದು ಡ್ರಾಯಿಂಗ್ ಅಲ್ಲಿ ಆ ಥರ ಇತ್ತು, ಆಮೇಲೆ ಚೇಂಜಸ್ ಮಾಡಿ ಮಾಡಿದ್ವಿ ಸರ್.
ಅಲ್ಲ, ರೈಲ್ವೆ ಬಫರ್ ಝೋನ್ ಬಿಟ್ಟು ಮಾಡ್ರಿ. ನಿಮ್ಮ ಹತ್ರ ಬಫರ್ ಝೋನ್ ಇಟ್ಕೊಂಡು ಮಾಡಿ ಅಂತ ಹೇಳಿದಲ್ಲ. ಅದಕ್ಕೆ ಇನ್ನೊಂದು ಬೇಕು, ಅದೊಂದು ಬೇಕು ಅಂತ ಕೇಳ್ತೀರಿ. ಈಗ ಬಾಕಿಯವರು ಅಲ್ಲಿಂದ ರೆಕಮೆಂಡ್ ಹೇಗೆ ಬಂತು? ಈಗ ನಿಮಗೆ ಮಾತ್ರ ಬಫರ್ ಝೋನ್ ಇರುದಾ?
ಯಾವುದು
ಕೆಳಗಡೆ ರೆಕಮೆಂಡ್ ಮಾಡಿ ಬಂದಿಲ್ಲ ಫೈಲು? ಕೆಳಗಡೆ ಮೇಲೆ ಬಂದಿಲ್ಲ ಫೈಲು? ನಿಮಗೆ ಬಫರ್ ಝೋನ್? ಅದು ನಿಮ್ದು ಸ್ಪೆಷಲ್ ಕಾನೂನು ಇದೆ ಕರ್ನಾಟಕದಲ್ಲಿ.
ಅಲ್ಲ ಅಲ್ಲ ಸರ್, ಈಗ ಕಾನೂನು ನಾನ್ ಮಾಡೋದು ಸರ್, ರೈಲ್ವೆ ಇಲಾಖೆ ಮಾಡೋದು ಎಲ್ಲ.
ಅಲ್ಲ, ರೈಲ್ವೆ ನಾನು ನೋಡಿದ್ದೀನಿ, ನೀವು ಅದ್ ನೋಡಿ, ನಾನು ಅದನ್ನು ನೋಡಿದ್ದೀನಿ.
ಈ ದಾಖಲೆಗಳೆಲ್ಲ ಬೇಕಾದ್ರೆ ನಾನು ಕಳಿಸ್ತೀವಿ ಸರ್, ಇನ್ನೊಂದ್ಸರಿ ನೀವು ರೆಫರ್ ಮಾಡಿ.
ನೀವು ಅಧಿಕಾರಿಗಳು ಹೇಗೆ ಬೇಕಾದ ಈಗ ಹೇಗೆ ಮಾಡಿ ಕಳ್ಸಿದ್ರಿ?
ಯಾವುದು ಅದೇ ಅದು ಬಫರ್ ಬಿಡ್ತೀವಿ ಅಂದ್ರೆ ಮಾಡ್ಕೊಡಿ ಸರ್.
ಈಗ ಹೇಗೆ ಮಾಡಿ ಕಳ್ಸಿದ್ರಿ? ಆ ಬಫರ್ ಬಿಟ್ಟು ನಾವು ಮೊದಲಿಂದ ಕೇಳಿದ್ದು ಬಫರ್ ಝೋನ್ ಮಾರ್ಕ್ ಮಾಡಿ ಕಳ್ಸು.
ಅದು ಕಳ್ಸಿದೀನಿ ಸರ್. ಈಗ
ಅದಕ್ಕೆ ಆರು ಮೂರು ತಿಂಗಳು ಬೇಕಾ ಫೈಲ್ ಕ್ಲಿಯರ್ ಮಾಡ್ಲಿಕ್ಕೆ?
ಮೂರು ತಿಂಗಳ ಸರ್, ನನ್ನ ಹತ್ರ ಒಂದು ವಾರ ಅಷ್ಟೇ ಬಂದಿದ್ದು.
ಏನ್ ಒಂದು ವಾರ?
ಅದ್ರ ಮಧ್ಯ
ಒಂದು ಎಲ್ಲ ನೀವು ಮೂರು ಮೂರು ನೀವು ಕಮಿಷನರ?
ಹಾಂ ಸರ್,
ಈ ಕಮಿಷನರ್ ಒಳ್ಳೆಯವರಿದ್ದಾರೆ, ಈ ಕಮಿಷನರ್ ಒಳ್ಳೆಯವರಿದ್ದಾರೆ.
ಮಾಡಿದ್ದಾರೆ ಸರ್.
ಇಂಥವ್ರ ಅಧಿಕಾರಿಗಳಿಗೆ ಸಹಕಾರ ಮಾಡಿ. ಅದು ಬಿಟ್ಟು
ಸರ್ ನಾವು
ಸರ್, ಮಾಡಿದ್ದಾರೆ ಸರ್, ಬನ್ನಿ.
ಇದ್ದವರನ್ನ ಕುಣಿಸುವುದು, ಅದಕ್ಕೆ ಉಲ್ಟಾ ಮಾಡುದು ಮಾಡಬಾರ್ದು. ಇದು ಲಾಸ್ಟ್ ನಿಮ್ದು. ನಿಮಗೆ ವಾರ್ನಿಂಗ್ ಕೊಡ, ಇದು ಲಾಸ್ಟ್.
ಇಲ್ಲ ಸರ್, ಆ ಥರ
You don't
ಇಲ್ಲ
madam ಅವ್ರ ಜೊತೆ
talk.
Sir, ಮಾಡಿದ್ದೀವಿ ಸರ್,
discuss ಮಾಡೇ ಮಾಡಿದೀವಿ ಸರ್.
ನೀವು ಮಾಡಿದ್ರಿ correct commissioner, you you are doing good job, I do agree.
ಬನ್ನಿ ಸರ್, ಕೋಪ ಮಾಡಬೇಡಿ. Yes sir, but
ಇಂಥ ಆಫೀಸರ್ ನಿಮ್ಮನ್ನು ಮಾಡ್ಲಿಕ್ಕೆ ಬಿಡ್ತಾರೆ? ಪಾಪದವರ ಕೆಲಸ ಮಾಡ್ಲಿಕ್ಕೆ ಬಿಡ್ತಾರೆ ಇವರು?
ಮಾಡಿ ಕೊಟ್ಟಿದ್ದೀನಿ ಸರ್ ಇವಾಗ, ಕೋಪ ಮಾಡಬೇಡಿ.
ಒಂದೊಂದು ತಿಂಗಳು, ಆರಾರು ತಿಂಗಳು ಹಿಡ್ಕೊಳ್ತಾರೆ ಇವರು ಫೈಲು.
Because ಬನ್ನಿ.
ಯಾರ ಹತ್ರ ಕೇಳಿ ನಿಮ್ಮಲ್ಲಿ ಯಾರು ಕೇಳುವಾರು?
ಸರ್
ಇವತ್ತು ಇವರಲ್ಲ, I am seeing him from last one and half years, two years. Is harassing the customer, is harassing the people.
madam, ಅದು ರೈಲ್ವೆದು buffer ಇದಕ್ಕೆ ತಮ್ಗೆಲ್ಲ ದಾಖಲೆಗಳು ಕಳ್ಸಿದ್ವಿ ಮೇಡಮ್, ಅದನ್ನ ತಾವು ವಾಟ್ಸಪ್ ಅಲ್ಲೆಲ್ಲ ಕಳ್ಸಿದ್ವಿ ನಾವು.
ಇವರು ಬ್ಲಾಕ್
ಇಲ್ಲ, ಬನ್ನಿ. ಇಲ್ಲ ಸರ್, ನಮ್ಮ
ಸುಮ್ಮನೆ ಯಾಕೆ ಮಾಡ್ತೀರಿ?
ಊಟ ಮಾಡು.
ಆಫೀಸದು ಎಲ್ಲ ಇಮೇಜ್ ಇದಾಗುತ್ತೆ. ಬನ್ನಿ ಸರ್, ಮಾಡಿ ಕೊಟ್ಟಿದ್ದೀನಿ ಅಲ್ಲ ಸರ್, ಬನ್ನಿ ಸರ್.
ನಿಮ್ಮ ಮಾತಿಗೆ ಈ ಭ್ರಷ್ಟಾಚಾರವನ್ನು ಇಲ್ಲಿ ಕೂರಿಸಿದ್ರೆ.